Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಹುರುಳಿಕಾಳನ್ನು ಹುರಿದು ಬಿಟ್ಟು ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದರ ರೆಸಿಪಿನ ನಾನು ಮಾಡೋದು ಹೆಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಹುರಿದು ಹುರುಳಿಕಾಳು ಹುಳಿ ಅಂತ ಹೇಳ್ಬಿಟ್ಟು ಇದಕ್ಕೆ ಹೆಸರು ನಮ್ಮ ಕಡೆ ಅನ್ನೋದು, ನಿಮ್ಮ ಕಡೆ ಏನಂತಾರೆ ನಂಗೆ ಗೊತ್ತಿಲ್ಲ. ಹುರುಳಿಕಾಳು ಇದೇನಿರುತ್ತೆ ಇದನ್ನೆಲ್ಲ ಕಲ್ಲು ಎಲ್ಲದನ್ನು ಕ್ಲೀನ್ ಮಾಡಿ ಎತ್ಕೋಬೇಕು. ಅಂದರೆ ಕ್ಲೀನ್ ಮಾಡಿಬಿಟ್ಟು ತಗೊಂಡು ಇದನ್ನು ನೀಟಾಗಿ ಹುರ್ಕೋಬೇಕು. ಇದು ನೀಟಾಗಿ ಹುರ್ಕೊಂಡ್ಮೇಲೆ ಒಂದು ಸೈಡಿಗೆ ಎತ್ತಿಟ್ಕೋಬೇಕಾಗತ್ತೆ. ನೋಡಿ, ಈಗ ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ನೀಟಾಗಿ ಹುರ್ಕೋಬೇಕು. ಅಂದರೆ ಗೋಲ್ಡನ್ ಫ್ರೈ ಥರ ಆಗಬೇಕು ಗೈಸ್. ಹುರಿದಿರೋದು ಗೊತ್ತಾಗುತ್ತೆ. ಒಂದು 10 ನಿಮಿಷ ಹುರಿದ್ರೆ ಸಾಕು. ಈ ಥರ ಪಾತ್ರೆಲಿ ಒಂದು ಬಾಣಲೆಲಿ ಹಾಕ್ಕೊಂಡು ಹುರ್ಕೊಂಡ್ರೆ ಫ್ರೈ ಆಗಬೇಕು. ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಸೈಡ್ ಎತ್ತಿಟ್ಕೊಂಡ್ಬಿಡ್ಬೇಕು. ಇದನ್ನು ಆ್ಯಕ್ಚುಲಿ ಇನ್ನೇ ಯಾವ ರೀತಿನೂ ಅಲ್ಲ, ಈ ಮೀನಿನ ಸಾಂಬಾರು ಮಾಡ್ತಾರೆ ಗೊತ್ತಿರುತ್ತೆ. ಈಗ ಯಾರು ಮೀನಿನ ಸಾರು ತಿನ್ನಲ್ಲ, ಅಂದರೆ ಮೀನು, ಕೋಳಿ, ಚಿಕನ್, ಮಟನ್ ಯಾವುದು ತಿನ್ನಲ್ಲ ಈಗ. ಅಂದರೆ ಆ ಥರ ಸಾಂಬಾರು ಮಾಡ್ತೀವಲ್ಲ, ಈಗ ಶ್ರಾವಣ ಅಲ್ವಾ, ಹಾಗಾಗಿ ತಿನ್ನಲ್ಲ ಯಾರು. ಕೆಲವ್ರು ತಿಂತಾರೆ, ಕೆಲವು ಸೈಡ್ ತಿನ್ನಲ್ಲ. ಹಾಗಾಗಿ ಇದಕ್ಕೆ ಏನೂ ಅಲ್ಲ, ಜಾಸ್ತಿ ಮೀನಿನ ಸಾಂಬಾರು ಯಾವ ರೀತಿ ಮಾಡ್ತೀವೋ ಆ ಥರ ಇದು ನೀಟಾಗಿ ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಕಲರ್ ಚೇಂಜ್ ಆಗ್ತಿದೆಯಲ್ಲ, ಹಾಗೇನೆ ಹುರ್ಕೋತಾ ಇರಬೇಕು. ಇದ್ರ ಸಾಂಬಾರಂತೂ ನಿಜ ಈ ಚಳಿಗಾಲದಲ್ಲಿ, ಅಂದರೆ ಮಳೆ ವಾತಾವರಣ ಇರುತ್ತೆ ಅಲ್ಲ, ಮೋಡ ಮುಚ್ಚಿರೋ ವಾತಾವರಣ, ಈ ಟೈಮಲ್ಲಿ ಸಾಂಬಾರಂತೂ ಮಾಡಿದ್ರೆ ಒಳ್ಳೆ ಸಖತ್ತಾಗಿರುತ್ತೆ. ಬಾಡಿಗೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ನೆಗಡಿ, ಕೆಮ್ಮು ಆ ಥರ ಆಗಿರುತ್ತಲ್ವ, ಅವರೆಲ್ಲರೂ ಒಂಥರ ಸೂಪ್ ಥರ ಕುಡಿತಾರೆ ಕೆಲವು ಕಡೆಗೆ. ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಚಿಟಪಟ ಅಂತ ಸಿಡಿತಿದೆ ಅದು. ಇವಾಗ ಇನ್ನೂ ಸ್ವಲ್ಪ ಹೊತ್ತು ಆಡಿಸ್ಬೇಕು. ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಅಂತ. ಕಾಳು ಸ್ವಲ್ಪ ಊದ್ಕೊಳ್ಳೋ ಥರ ಆಗುತ್ತೆ, ಅಂದರೆ ಫ್ರೈ ಆಗಿದೆ ಅಂತ ಗೊತ್ತಾಗೋದು. ನೋಡಿ, ಚಿಟಪಟ ಅಂತ ಸಿಡಿತಿದೆ. ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಸೈಡ್ ಎತ್ತಿಟ್ಕೊಂಡ್ಬಿಡ್ಬೇಕು ಇದನ್ನು. ಆಮೇಲೆ ಮಸಾಲೆದನ್ನು ತೋರಿಸ್ತೀನಿ ಈಗ. ನನಗಂತೂ ಈ ಸಾಂಬಾರು ಅಂದರೆ ತುಂಬಾ ಇಷ್ಟ. ನಮ್ಮ ಮನೇಲಿ ಮಾಡ್ತಾಯಿದ್ದೆ. ಇಲ್ಲಿ ನಾನು ಮದುವೆ ಆಗಿ ಬಂದಮೇಲೆ ಒಂದು 3 ಟೈಮ್ ಮಾಡಿದ್ದೀನೇನೋ ಅಷ್ಟು, ನಾನು ಜಾಸ್ತಿ ಮಾಡಿಲ್ಲ. ಇದನ್ನೀಗ ಒಂದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಈಗ ಇದೇ ಪಾತ್ರೆಗೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಏನು ಇಟ್ಕೊಂಡಿದ್ದೀನಿ ಅದನ್ನು ಹಾಕೋತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೋತೀನಿ. ಸ್ವಲ್ಪ ಎಣ್ಣೆ ಸೇರಿಸಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನೂ ಹುರಿದು ಹಾಕೋದ್ರಿಂದ ಮೀನಿನ ಸಾಂಬಾರಿಗೆ ನಾವೆಲ್ಲ ಹುರಿದ್ಬಿಟ್ಟೆ ಹಾಕೋದು. ಹಾಗಾಗಿ ನಾವು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗಬೇಕು ಗೈಸ್.
ಈ ಕಡೆಗೆ ಇದು ಫ್ರೈ ಆಗ್ತಾ ಇರಲಿ. ಈ ಕಡೆ ಮಸಾಲೆ ತೋರಿಸ್ತೀನಿ ನೋಡಿ. ಈ ಮಸಾಲೆ ಬಂದು, ಇದು ಬಂದು ಮಸಾಲೆ ಸ್ವಲ್ಪ ಧನಿಯಾ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ, 1.25 ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ. ಯಾಕೆಂದರೆ ಹುಣಸೆ ಹುಳಿ ಟೊಮೊಟೊ ಹಾಕಿರ್ತೀನಲ್ವ, ಹಾಗಾಗಿ ಸ್ವಲ್ಪ ಕಾಲು ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಹುಣಸೆ ಹಣ್ಣು. ಹುಣಸೆ ಹಣ್ಣನ್ನು ಒಂದು ದಪ್ಪ ನಿಂಬೆಹಣ್ಣು ಇರುತ್ತಲ್ಲ ಅಷ್ಟು ದಪ್ಪ ತೊಗೊಂಡಿದ್ದೀನಿ. ಮತ್ತು ಕಾಯಿ ತುರಿ ಹಾಕೋಬೋದು, ನಾನಿಲ್ಲಿ ಕೊಬ್ಬರಿನ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಒಂದೊಂದು ಇಷ್ಟಿಷ್ಟು ಒಂದೊಂದು ಅರ್ಧ ಅರ್ಧ ಇಂಚಷ್ಟು ಒಂದು 2-3 ಪೀಸ್ ತೊಗೊಂಡಿದ್ದೀನಿ. ಮತ್ತು ಲವಂಗ ತೊಗೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ. ಕಡಲೆಪಪ್ಪು ಸ್ವಲ್ಪ ಸಾಂಬಾರು ಗಟ್ಟಿಯಾಗಿ ತಿಕ್ಕಾಗಿ ಬರಬೇಕು ಅಂದರೆ ಕಡಲೆಪಪ್ಪನ್ನ ಯೂಸ್ ಮಾಡಿದ್ರೆ ಸಾಂಬಾರು ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ಇದಿಷ್ಟು ನಾನು ಏಕ್ದಮು ಜಾರ್ಗೆ ಹಾಕ್ಕೊಂಡು ರುಬ್ಕೋಬೋದು. ಇದಿಷ್ಟು ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಏನಿದೆ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಬೇಕಿತ್ತು ಅಂದರೆ ಇದನ್ನು ಕೊತ್ತಂಬರಿ ಸೊಪ್ಪು ಇರುತ್ತಲ್ಲ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ರುಬ್ಬಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಅರ್ಜೆಂಟಿಗೆ ಈಗ ರುಬ್ಬಕ್ಕೆ ಸಿಗಲಿಲ್ಲ ಅಂದರೆ ಸಾಂಬಾರು ಕುದೀತಾ ಇರುತ್ತೆ ಅಲ್ವಾ, ಕಾಳೆಲ್ಲ ಒಗ್ಗರಣೆ ಹಾಕಿದ್ಮೇಲೆ ಕುದಿಬೇಕಾದ್ರೆ ಹಚ್ಚಿ ಹಾಕಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಹಚ್ಬಿಟ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ ಕೊತ್ತಂಬರಿನ. ಈಗ ಇದು ಇನ್ನೂ ಫ್ರೈ ಆಗಬೇಕು, ನೀಟಾಗಿ ಇದು ಫ್ರೈ ಆಗೋವರೆಗೂ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಈಗ ಇದು ಕೂಡ ಫ್ರೈ ಆಯಿತು. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದು ಎಲ್ಲನೂ ರುಬ್ಕೊಂಡು ತೊಗೊಬರ್ತೀನಿ. ಈಗ ಇಲ್ಲಿ ನಾನು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅಂದರೆ ಡೈರೆಕ್ಟಾಗಿ ನಾನು ಕುಕ್ಕರಲ್ಲೇ ಕೂಗಿಸ್ಕೊತೀನಿ. ಹಾಗಾಗಿ ಕುಕ್ಕರ್ಗೆ ಸ್ವಲ್ಪ 1-2 ಸ್ಪೂನ್ ಎಣ್ಣೆ ಹಾಕಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೆ ಸಾಸಿವೆನ ಹಾಕಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದು ಕರ್ಬೇವು ಅಷ್ಟೇ ಫ್ರೈ ಆದಮೇಲೆ ಕಾಳನ್ನು ಸೇರಿಸ್ಬಿಟ್ಟು ಆಮೇಲೆ ಮಸಾಲೆನ ಸೇರಿಸ್ಕೊತೀನಿ. ಈಗ ಒಗ್ಗರಣೆ ಹಾಕ್ಬಿಟ್ಟು ಒಂದು 2ರಿಂದ 3 ವಿಷಲ್ ಹೊಡ್ಸಿದ್ರೆ ಸಾಕಾಗತ್ತೆ. ಇದು ಅಂದರೆ ಸಾಸಿವೆ ಏನಿದೆ ಚಿಟಪಟ ಅನ್ಬೇಕು, ಇಲ್ಲಾಂದರೆ ಕಹಿ ಕಹಿ ಆಗಿಬಿಡುತ್ತೆ. ನೋಡಿ ಈಗ ಸಾಸಿವೆ ಚಿಟಪಟ ಅಂತ ಸಿಡಿತಿದೆ. ಸಿಡಿದಾಗ ನಾವು ತೊಳೆದು ಏನು ಇಟ್ಕೊಂಡಿರ್ತೀವಿ, ಹುರ್ದಿರ್ತೀವಲ್ಲ ಕಾಳು, ಅದನ್ನು ತೊಳೆದು ಏನು ಇಟ್ಕೊಂಡಿರ್ತೀವಿ ಆ ಕಾಳನ್ನು ಸೇರಿಸ್ಬೇಕು. ಅದಕ್ಕೆ ಹುರುಳಿಕಾಳನ್ನು, ತೊಳೆದಿರೋಂಥ ಹುರುಳಿಕಾಳನ್ನು ಅದಕ್ಕೆ ಸೇರಿಸಿ ಈಗ ರುಬ್ಬಿರುವಂಥ ಮಸಾಲೆನ ಈಗ ಅದಕ್ಕೆ ಸೇರಿಸ್ಕೋಬೇಕು. ಈಗ ಮಿಕ್ಸ್ ಮಾಡಿ ನೀರು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೋಬೇಕು.
ನನ್ನ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋ ಕೂಡ ಇಷ್ಟ ಆಗಿರುತ್ತೆ. Take care, bye. Next ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರಿಗೂ ಬಾಯ್. ಕಾಳು ಬೆಂದಮೇಲೆ ಈ ಥರ ಆಗಿರುತ್ತೆ. ತುಂಬಾ ಅಂದರೆ ದಪ್ಪ ದಪ್ಪ ಆಗಿ ಬೆಂದಿರುತ್ತೆ. ಒಂದು 2ರಿಂದ 3 ವಿಷಲ್ ಹೊಡೆಸ್ಕೊಂಡ್ರೆ ಸಾಕಾಗತ್ತೆ ಇದು. ನೋಡಿ, ಈ ಥರ ಬೆಂದಿರುತ್ತೆ. ಸಾರಂತೂ ಘಮ ಘಮ ಅಂತಿದೆ. ಈ ಟೈಮಲ್ಲಿ ಕೂಡ ನೀವು ಕೊತ್ತಂಬರಿ ಸೊಪ್ಪನ್ನ ಹಚ್ಚಾಕಿದ್ರೂ ಒಳ್ಳೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಕೂಡ ಇಷ್ಟ ಆಗಿರುತ್ತೆ. ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.